ಅವರಿಬ್ಬರದು ಎರಡು ವರ್ಷಗಳ ಹಳೆಯ ದ್ವೇಷ. ಸಣ್ಣ ವಿಚಾರಕ್ಕೆ ಹೊಡೆದಾಡ್ಕೊಂಡಿದ್ರು. ಒಬ್ಬ ಮತ್ತೊಬ್ಬನ ಮೇಲೆ ದಾಳಿ ಮಾಡಿ ಜೀವ ಭಯದಲ್ಲಿ ಎಸ್ಕೇಪ್ ಆಗಿದ್ದ. ಆದ್ರೆ ನನ್ಗೆ ಹೊಡೆದ್ನಲ್ಲ ಅನ್ನೋ ಸೇಡ್ನಲ್ಲಿ ಟೇಟ್ ಸಿನಿಮಾ ಸ್ಟೈಲ್ನಲ್ಲಿ ಆತನ ಬಲಿಗೆ ಕಾದು ಕುಳಿತಿದ್ದ ಆ ಕಿರಾತಕ. ಅದೊಂದಿನ ಚಿಕ್ಕಮ್ಮನ ಮನೆಗೆ ಅಂತ ಬಂದ ತನ್ನ ಬದ್ಧ ವೈರಿಯ ಕಂಡು ಲಾಂಗು ಮಚ್ಚು ಹಿಡಿದು ಅಟ್ಟಾಡಿಸಿ ಹಲ್ಲೆ ಮಾಡಿ ನೆತ್ತರು ಹರಿಸ್ಬಿಟ್ಟಿದ್ದಾನೆ.
ಹಳೆ ದ್ವೇಷಕ್ಕೆ ಸೇಡು, ಯುವಕನ ಮೇಲೆ ಡೆಡ್ಲಿ ಅಟ್ಯಾಕ್, ಸಾವು ಬದುಕಿನ ನಡುವೆ ಹೋರಾಟ, ಪೋಷಕರ ಆಕ್ರಂದನ. ಈ ಫೋಟೋದಲ್ಲಿ ಕಾಣ್ತಿರುವ ಯುವಕನ ಹೆಸರು ನಯೀಮ್ ಅಂತ. ಇನ್ನು ಇಲ್ಲಿ ಕಾಣ್ತಿರುವ ಮತ್ತೊಬ್ಬನ ಹೆಸರು ಶಫೀಕ್. ಈ ಇಬ್ಬರು ಎರಡು ವರ್ಷಗಳ ಹಿಂದೆ ಎಚ್ಎಎಲ್ನ ಅನ್ನಸಂದ್ರ ಪಾಳ್ಯದಲ್ಲಿ ವಾಸವಿದ್ರು. ಆ ವೇಳೆ ಇಬ್ಬರ ಮಧ್ಯೆ ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕಾಗ್ತಿತ್ತು. ಅದೇ ಗಲಾಟೆಯಲ್ಲಿ ಅಂದು ನಯೀಂ ಶಫೀಕ್ ಮೇಲೆ ಹಲ್ಲೆ ಮಾಡಿದ್ದ. ಇದೇ ದ್ವೇಷದಲ್ಲಿ ಹೇಗಾದ್ರೂ ಮಾಡಿ ನಯೀಂ ಮೇಲೆ ಸೇಡು ತೀರಿಸಿಕೊಳ್ಳಲೇಬೇಕು ಅಂತ ಶಫೀಕ್ ಕತ್ತಿ ಮಸೆಯುತ್ತಲೇ ಇದ್ನಂತೆ. ಆದ್ರೆ ನಯೀಂ ಕುಟುಂಬ ಸಮೇತವಾಗಿ ಏರಿಯಾವನ್ನೇ ಬಿಟ್ಟಿದ್ದ, ಕೆಂಗೇರಿಗೆ ಶಿಫ್ಟ್ ಆಗಿದ್ದ. ಆದ್ರೆ ಹದಿನೇಳನೆಯ ತಾರೀಕು ನಯೀಂ ಎಚ್ಎಲ್ನ ತನ್ನ ಚಿಕ್ಕಮ್ಮನ ಮನೆಗೆ ಬಂದಿದ್ದ. ನಯೀಂನ ನೋಡಿದ್ದ ಶಫೀಕ್ಗೆ ಮತ್ತೆ ಹಳೆಯ ಕಿಚ್ಚು ನೆತ್ತಿಗೇರಿದೆ. ಸಿಟ್ಟಲ್ಲಿ ತನ್ನ ಗ್ಯಾಂಗ್ ಜೊತೆ ಸೇರ್ಕೊಂಡು ನಯೀಂ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸೇ ಬಿಟ್ಟಿದ್ದ.
ಫೋನ್ ಮಾಡಿ ಹಿಂಗೆ ಅಣ್ಣನಿಗೆ ಹೊಡೆದ್ಬಿಟ್ಟು ಹೊಡೆದಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ಹೆಂಗಪ್ಪ ಅಂತ ಹೇಳಿದ್ರೆ ಅವರು ಒಂದೇ ಸಲ ಬಂದು ನಿಂತಿಲ್ಲ, ಹೊಡೆದು ಬಿಟ್ಟು ಹಂಗೆ ಓಡೋಗ್ತರು. ಅವನು ಕಸ ಹಾಕೋಕ್ಕೆ ಹೋಗ್ದ, ನೋಡಿದ್ರೆ ಹೊಡೆದು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವನೇ ಎತ್ಕೊಂಡು ಆಸ್ಪತ್ರೆಗೆ ಹೋಗ್ದ. ಚಿಕ್ಕ ಹುಡುಗನೇ ಅವನು, ಇವನು ಸ್ಟೂಡೆಂಟು. ಎತ್ಕೊಂಡು ಇದಿಗೆ ಹೋಗಿದ್ದಾನೆ, ಯಾವ C C V Ram C V ರಾಮನ್ಗೆ ಹೋಗಿದ.
C V Raman.
ಮಧ್ಯರಾತ್ರಿ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆಯ ಸಮಯ ಸಹೋದರನ ಜೊತೆಗೆ ಬೈಕ್ನಲ್ಲಿ ಕಸ ಹಾಕೋಕೆ ಅಂತ ಅನ್ನಸಂದ್ರ ಬಳಿಯ ಶ್ರೀರಾಮ ದೇವಸ್ಥಾನದ ಬಳಿ ನಯೀಂ ಬರ್ತಾ ಇದ್ದ. ಈ ವೇಳೆ ಶಫೀಕ್ ತನ್ನ ಸಹಚರರಾದ ಸದ್ದಾಂ ಮತ್ತು ಇಮ್ರಾನ್ ಜೊತೆ ಹೊಂಚು ಹಾಕಿ ಕಾದು ಕೂತಿದ್ದ. ನಯೀಂ ಬರ್ತಿದ್ದೇ ತಡ ಲಾಂಗು ಮಚ್ಚಿನಿಂದ ಅಟ್ಯಾಕ್ ಮಾಡಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ನಯೀಂನ ಆತನ ಸಹೋದರ ಸಿ ವಿ ರಾಮನ್ ಆಸ್ಪತ್ರೆಗೆ ಸೇರಿಸಿದ್ದ. ಅಲ್ಲಿ ಪ್ರಾಥಮಿಕ ಚಿಕಿತ್ಸೆಯ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ನಯೀಂ ತಲೆಗೆ ಗಂಭೀರ ಗಾಯವಾಗಿದ್ದು ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದಾನೆ.
ಬಟ್ ಇದೊಂದು ಹಳೆ ದ್ವೇಷ, ಹಳೆ ದ್ವೇಷದಿಂದ ಅವನಿಗೆ ಇದು ಮಾಡಿದ್ದಾರೆ.
ಆ, ಅದಕ್ಕೋಸ್ಕರ ನಾವು ಮನೆ ಮುಂಚೆನೇ ಎಲ್ ಸಿ ಎಲ್ನಲ್ಲೇ ಅದೇ ಏರಿಯಾದಲ್ಲೇ ಮನೆ ಇದ್ದಿದ್ದು. ಅಲ್ಲಿಂದ ನಾವು ಶಿಫ್ಟ್ ಆಗಿ four years nearly about four years ಆಗ್ತಾ ಇದೆ. ಅವತ್ತು ಅವ್ರ ಚಿಕ್ಕಮ್ಮನಿಗೂ ಏನೋ ಮಾತಾಡೋಕೆ ಅಲ್ಲಿ ಹೋಗ್ಬಿಟ್ಟು ಬರುವಾಗ ಇವ್ರಿಗೆ ಹೆಂಗೆ ಇನ್ಫಾರ್ಮೇಶನ್ ಹೋಗಿದೆ, ಇಮ್ಮಿಡಿಯೇಟ್ ರಾತ್ರಿ ಹನ್ನೆರಡೂವರೆಯಿಂದ ಒಂದು ಗಂಟೆ ಈ ಮಧ್ಯೆ ಅವನಿಗೆ ಅಟ್ಯಾಕ್ ಮಾಡಿ, ಆ, ಇದು ತಲ್ವಾರು, ಉದ್ದ ತಲ್ವಾರಲ್ಲಿ ಅಟ್ಯಾಕ್ ಮಾಡಿದ್ರು.
ಘಟನೆ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರುವ ಎಚ್ಎಎಲ್ ಪೊಲೀಸರು ಮೂರು ಆರೋಪಿಗಳನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಅದೇನೇ ಹೇಳಿ ಜೀವ ಭಯದಿಂದ ಏರಿಯಾವನ್ನೇ ಬಿಟ್ಟು ಹೋದವನು ಮತ್ತೆ ಅದೇ ಏರಿಯಾಗೆ ಬಂದಿದ್ದೇ ತಪ್ಪಾಗಿ ಹೋಯ್ತಾ? ಅಂದು ಯಾವತ್ತೋ ಮಾಡಿದ ತಪ್ಪಿಗೆ ಇಂದು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ. Ajay Kumar, crime bureau, guarantee news, Bengaluru.